ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎ ನಾರಾಯಣಸ್ವಾಮಿ, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಈ ಇದ್ದಂಥವ್ರು ಇಲ್ದಂಥವ್ರನ್ನು ಎಷ್ಟರ ಮಟ್ಟಿಗೆ ದುರುಪಯೋಗ ಮಾಡ್ಕೊಂತಾರೆ ಅನ್ನೋದಕ್ಕೆ ಇವತ್ತು ನಾವು ಒಂದು ಉದಾಹರಣೆಯನ್ನು ಕೊಡ್ತಾಯಿದ್ದೀವಿ. ಈಗಾಗಲೇ ನಾವು ಎರಡು ಮೂರು ಬಾರಿ ಈ ವಿಷಯದ ಬಗ್ಗೆ ವರದಿ ಮಾಡಿದ್ದೀವಿ. ಯಾಕಂದರೆ ಕೊಲ್ಲನು ಒಬ್ಬನು ಬಂದಾಗ ಕಾಯೋನೊಬ್ಬನು ಇರಬೇಕಂತೆ. ಆದರೆ ಇಲ್ಲಿ ಕಾಯೋರು ಕೂಡ ಕಾಯ್ತಾ ಇಲ್ಲ ಅಂಥ ಪರಿಸ್ಥಿತಿ ಈ ನೌಕರರಿಗೆ ಬಂದು ಒದಗಿದೆ. ನಮ್ಮ ಚಿತ್ರದುರ್ಗ ನಗರದಲ್ಲಿ ಪ್ರತಿಷ್ಠ ಪ್ರತಿಷ್ಠಿತ ಅಂತಲೇ ಹೇಳ್ಬೋದು ಗ್ಯಾಸ್ ಏಜೆನ್ಸಿಗಳಲ್ಲಿ ಒಂದಾದ ಮಾರುತಿ ಗ್ಯಾಸ್ ಏಜೆನ್ಸಿ ಭಾಳ ಹಳೆಯ ಏಜೆನ್ಸಿ ಅಂತಲೇ ಹೇಳ್ಬೋದು. ಈ ಗ್ಯಾಸೇಜ್ ಏಜೆನ್ಸಿ ಒಳಗಡೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಅವಧಿಯಿಂದನೂ ಕೂಡ ಕೆಲ ದುಡ್ಕಂತ ಬಂದಿದ್ದಾರೆ. ಅಲ್ಲಿಂದ ಕೂಡ ಇವರಿಗೆ ಯಾವುದೇ ರೀತಿಯಾದ ತಿಂಗಳ ಸಂಬಳ ಇಲ್ಲೇ ಇಲ್ಲ, ಕೊಟ್ಟೇ ಇಲ್ಲ ಅಂತ ಮಾಲೀಕ. ಅದು ಯಾಕೆ ಕೊಟ್ಟಿಲ್ಲ ಅಂದರೆ, ಈ ಸಿಲಿಂಡ್ರನ್ನ ಏನು ತಗೊತಾರಲ್ಲ ಆ ಗ್ರಾಹಕರ ಹತ್ರ ನೀವು ವಸೂಲಿ ಮಾಡಿಕೊಳ್ಳ್ರಿ ಅಂತ ಅವರಿಗೆ ದಾರಿ ತೋರಿಸ್ಬಿಟ್ಟಿದ್ದಾನೆ. ಈ ಅಮಾಯಕ ಕೆಲಸಗಾರರು ಬರೀ ಗ್ರಾಹಕರು ಕೊಟ್ಟ ದುಡ್ಡಿಂದನೇ ಇಲ್ಲಿವರೆಗೆ ಜೀವನ ಮಾಡಿದ್ದಾರೆ. ಮಾಲೀಕ ಇವರಿಗೆ ಕೊಡ್ತಿರೋ ಸಂಬಳ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಲೆಕ್ಕಾಚಾರ ಇದೆ. ಅದಕ್ಕೂ ಕೂಡ ಆತ ಏನಾದ್ರೂ ಮಾಲೀಕ ಒಂದು ದಾಖಲಾತಿ ಇಟ್ಟಿದವನೋ ಇಲ್ವೋ ತನಿಖೆಯಿಂದಾಗಬೇಕಾಗಿದೆ. ನೋಡಿ, ಇವತ್ತು ಯಾರ್ಯಾರಿಗೋ ಎಲ್ಲ ಸಣ್ಣ ಪುಟ್ಟ ಅಧಿಕಾರಿಗಳಿಗೂ ಸಹ ಇ ಡಿ ದಾಳಿ, ಲೋಕಾಯುಕ್ತ ದಾಳಿ ನಡೀತಾ ಇದೆ. ಈ ಮಾರುತಿ ಗ್ಯಾಸ್ ಏಜೆನ್ಸಿ ಮೇಲೆ ಏಕೆ ದಾಳಿ ಮಾಡ್ತಾ ಇಲ್ಲ? ನಿಜಕ್ಕೂ ದಾಳಿ ಆಗಿದ್ದೆ ಅದರಲ್ಲಿ ಕರ್ಮಕಾಂಡ ಹೊರಗಡೆ ಬರ್ತದೆ, ಇದು ಸತ್ಯ. ಯಾಕಂದರೆ ಸುಮಾರು ಇಲ್ಲಿ ಹದಿನೆಂಟರಿಂದ ಇಪ್ಪತ್ತು ಜನ ಈಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಗ್ರಾಹಕರು ಕೊಡ್ತಕ್ಕಂಥ ಮೂವತ್ತು ನಲವತ್ತು ರೂಪಾಯಿದಲ್ಲೇ ಜೀವನ ಮಾಡ್ತಾಯಿದ್ದಾರೆ. ನಾವು ಕೂಡ ಅವ್ರನ್ನ ವಿಚಾರಣೆ ಮಾಡಿದಾಗ ನಮಗೆ ಯಾವುದೇ ಸಂಬಳ ಫಿಕ್ಸ್ ಮಾಡಿಲ್ಲ, ಕೊಡ್ತಾ ಇಲ್ಲ ಅಂತ ಹೇಳಿದರು. ಇದು ಒಂದು ರೀತಿಯ ಜೀತ ಪದ್ಧತಿ ಥರ ಇವರು ದುರುಪಯೋಗ ಆಗ್ತಿದ್ದಾರೆ. ಅದರಿಂದ ತನಿಖೆಯೇ ಆಗಿದ್ದಾರೆ ಇಲಾಖೆಯಿಂದ ಖಂಡಿತ ಅಲ್ಲಿ ನಡೀತಕ್ಕಂಥ ಕರ್ಮಕಾಂಡ ಬಟ್ಟಂ ಬಯಲಾಗುತ್ತೆ. ಅಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಸಹ ನೊಂದು ಬೆಂದು ಕೆಲಸ ಬಿಟ್ಟು ಹೋಗಿದ್ದಾರೆ. ಇಷ್ಟು ಘೋರ ಅನ್ಯಾಯ ಅಲ್ಲಿ ನಡೀತಾ ಇದೆ. ಈಗೇನು ಇವಾಗ ಇವರೊಂದು ಐದು ಜನ ಕೆಲಸಗಾರರು ಹೋರಾಟ ಮಾಡೋಕ್ಕೆ ಶುರು ಮಾಡಿದಾಗಿಂದ ಅವ್ರನ್ನ ಕೆಲಸದಿಂದ ತೆಗೆದಿದ್ದಾರೆ. ತೆಗೆದಿರೋದಲ್ಲೇ ಅವರಿಗೆ ಯಾವುದೇ ಸೌಲಭ್ಯ ಕೊಡೋಕ್ಕೂ ಕೂಡ ಯಜಮಾನ ಸುದ್ರಾಮ್ ಒಪ್ತಾ ಇಲ್ಲ. ಅದು ಕಾರ್ಮಿಕ ಇಲಾಖೆಯ ಒತ್ತಡಕ್ಕೆ ಮಣಿದು ಒಂದು ಐದು ತಿಂಗಳ ನಾಲ್ಕು ತಿಂಗಳ ಸಂಬಳ ಕೊಟ್ಟಿರೋದಕ್ಕೆ ನೋಡಿ ಇಲ್ಲಿ ಒಂದು ದಾಖಲಾತಿ ಇದೆ, ಡಿ ಡಿ ಮುಖಾಂತರ ಕೊಟ್ಟಿರೋದು. ಡಿ ಡಿ ಮುಖಾಂತರ ಅಂದರೆ ಯಾರಿಗೆ ಕೊಟ್ಟಿರೋದಿದು? ನಿಂಗಪ್ಪ ಅಂತಕ್ಕಂಥ ಒಬ್ಬ ನೌಕರನಿಗೆ ಕೊಟ್ಟಿದ್ದಾನೆ. ಇನ್ನೂ ನಾಲ್ಕು ಜನ ನೌಕರರು ಸಹ ಇದ್ದಾರೆ, ಅವ್ರಿಗೂ ಸಹ ಕೊಟ್ಟಿರ್ಬೋದು. ನಾಲ್ಕು ತಿಂಗಳು ಸಂಬಳ ಸಾಕ ಇಪ್ಪತ್ತೈದು ವರ್ಷಕ್ಕೆ? ಇಪ್ಪತ್ತೈದು ವರ್ಷಕ್ಕೆ ಎಷ್ಟು ತಿಂಗಳುಗಳಾಗ್ತವೆ? ಇದು ಎಂಥ ಅನ್ಯಾಯ! ಅವರು ದುಡಿದ್ರಿಂದಲೇ ಇವತ್ತು ಯಜಮಾನ ಐಷಾರಾಮ್ಯ ಜೀವನ ನಡೆಸ್ತಾ ಇರೋದು. ಇಲ್ಲ ಯಜಮಾನ ಏನಾದ್ರೂ ಮನೆ ಮನೆಗೆ ಸಿಲಿಂಡ್ರ್ ಕೊಟ್ಟಿದ್ದಾನ, ವಿತರಣೆ ಮಾಡಿದಾನ? ಇಲ್ವಲ್ಲ. ಇತ್ತೀಚೆಗೆ ಇವರು ನಾಲ್ಕು ಜನ ಪಾಲುದಾರರು ಅಂತ ಅಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ನಾಲ್ಕು ಜನ ಪಾಲುದಾರರು ಏನಾದ್ರೂ ಇಲಾಖೆಗೆ ದಾಖಲಾತಿ ಕೊಟ್ಟಿದ್ದಾರೆ, ಅದು ಕೂಡ ತನಿಖೆ ಆಗಬೇಕಾಗಿದೆ. ಇವರು ಯಾವಾಗ ನಾಲ್ಕು ಜನ ಪಾಲುದಾರರು ಈ ಏಜೆನ್ಸಿಯನ್ನು ಶುರು ಮಾಡಿದರು ಅಂತೇಳಿನೂ ಆಗಬೇಕು. ಇಲ್ಲ ಮಧ್ಯದಲ್ಲಿ ಏನಾದರೂ ನಾಲ್ಕು ಜನ ಪಾಲುದಾರರು ಸೇರಿಕೊಂಡ್ರೆ ಅದಕ್ಕೆ ಅವರು ಯಾರ್ಯಾರು? ಒಬ್ಬ ಕೆಲಸಗಾರನ ತೆಗಿಬೇಕಾದ್ರೆ ನಾಲ್ಕು ಜನ ಪಾಲುದಾರರು ಒಂದು ನೋಟಿಸಿಗೆ ಸಹಿ ಮಾಡಿ ತೆಗಿಬೇಕು. ಇಲ್ಲಿ ನೋಡಿದರೆ ನೋಟಿಸ್ಗಳಿಗೆ ಯಾರೋ ಒಬ್ಬಂದೇ ಸಹಿ ಬರ್ತಿದೆ, ಅದು ಯಾರು? ಲೋಹಿತ್ ಅಂತೆ. ಸಾಕ ಒಬ್ಬನ ಕಡೆಯಿಂದ ಆಗಲಿಕ್ಕೆ ಏನಾದ್ರು ಅವಕಾಶ ಇದೆಯಾ? ಇದು ಸಹ ತನಿಖೆ ಆಗಬೇಕಾಗಿದೆ.
ಈಗ ಇವರಿಗೆ ಮೂರು ಬಾರಿ ಮೂರು ಬಾರಿ ಕಾರ್ಮಿಕ ಇಲಾಖೆಯಲ್ಲಿ ಕರೆದ್ರೂ ಸಹ ಇವ್ರ ಸಮ್ಮುಖದಲ್ಲಿ ಏನಾದ್ರೂ ರಾಜಿ ಸಂಧಾನ ಅಥವಾ ಅವರ ಲೆಕ್ಕಾಚಾರ ಚುಕ್ತಾ ಮಾಡಲಿಕ್ಕೆ ಮಾತುಕತೆಗೆ ಕರೆದ್ರೆ ಇವರು ಇಲಾಖೆಗೇನೆ ಡೇಟ್ ಕೊಟ್ಟು ಬರ್ತಾರಂತೆ. ಇದು ಈ ಕಾರ್ಮಿಕರಿಂದ ಬಂದಂಥ ಸುದ್ದಿ. ಅಂದರೆ ಮಾಲೀಕ ಎಷ್ಟು ಪವರ್ಫುಲ್ ಅಂತೇಳಿ. ಕಾರ್ಮಿಕ ಇಲಾಖೆ ಯಾಕೆ ಸೂಕ್ತ ಕ್ರಮ ತಗೊಳ್ತಾ ಇಲ್ಲ ಅಂತೇಳಿ. ಕಾರ್ಮಿಕ ಇಲಾಖೆ ಇರೋದೇನಕ್ಕೆ? ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ. ಯಾಕೆ ನ್ಯಾಯ ಕೊಡಿಸ್ತಾ ಇಲ್ಲ? ಇಲ್ಲವ ಕೆಲಸಕ್ಕೆ ತಗೊಂಡ್ಬಿಟ್ಟು ಸಮಾನ ವೇತನ ಸರ್ಕಾರ ಏನು ನಿಗದಿ ಮಾಡಿದೆ, ಹದಿನಾಲ್ಕು ಸಾವಿರ ಚಿಲ್ಲರೆ ಏನೋ ನಿಗದಿ ಮಾಡಿದೆ, ಅದನ್ನು ತಿಂಗಳ ತಿಂಗಳ ಕೊಟ್ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಇವ್ರನ್ನ ಮತ್ತೆ ಪುನಃ ಕೆಲಸಕ್ಕೆ ತಗೋಬೇಕಂತಾಗಿದೆ. ಕೆಲಸಕ್ಕೆ ತಗೊಳ್ಳೋದಿಲ್ಲ, ನಾನು ಇವ್ರಿಗೇನು ಕೊಡೋದಿಲ್ಲ ಅನ್ನೋದು ಏನು ಅರ್ಥ ಇದೆ? ಹೌದ್ರಾ? ಅದರಿಂದ ಈಗ ಈಗ ಆಲಿ ಈಗ ಅದಲ್ಲಿ ತನಿಖೆ ಮಾಡಿದರೆ ಹದಿನೆಂಟರಿಂದ ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ ಆ ಏಜೆನ್ಸಿ ಒಳಗಡೆ. ನಮ್ಮ ಮನೆಗೂ ಸಹ ಒಬ್ಬ ಕಾರ್ಮಿಕ ಡೆಲಿವರಿ ಕೊಡ್ತಾನೆ. ಅವನನ್ನು ವಿಚಾರಿಸಿದಾಗ ಅವನು ಹೇಳ್ದ, ಅವನ ಹೆಸರು ಮಂಜುನಾಥ ಅಂತೇಳಿ. ನಮಗೆ ಯಾವುದೇ ಸಂಬಳ ಕೊಡ್ತಿಲ್ಲ, ನೀವು ಕೊಡ್ತಕ್ಕಂಥ ದುಡ್ಡೇ ನಮಗೆ ಆಧಾರ ಅಂತಾನೆ. ಅಂದರೆ ಇವ್ರ ಮನೆ ಊಟ ಮಾಡಿ ಮಾಲೀಕರ ಮನೆ ಕೆಲಸ ಮಾಡೋದು, ಇದು ಹೆಂಗಿದೆ ನೋಡ್ರಿ ಲೆಕ್ಕಾಚಾರ. ಭಾಳ ಅನ್ಯಾಯ ತಾನೇ ಇದು. ಆಮೇಲೆ ಇದು ಭಾಳ ಅಪಾಯಕಾರಿ ಕೆಲಸ ಇದು. ಇವರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು, ಫಸ್ಟ್ ಏಡ್ ಬಾಕ್ಸ್ ಕೊಡಬೇಕು, ಕೈಗೆ ಗ್ಲೌಸ್ ಕೊಡಬೇಕು, ಕಾಲಿಗೆ ಶೂ ಕೊಡಬೇಕು, ತಲೆಗೆ ಹೆಲ್ಮೆಟ್ ಕೊಡಬೇಕು, ಅವನಿಗೆ ಐಡೆಂಟಿ ಕಾರ್ಡ್ ಕೊಡಬೇಕು. ಯಾವುದು ಇವರು ಪಾಲನೆ ಮಾಡ್ತಾ ಇಲ್ಲ. ಕೆಲವೊಬ್ಬರಿಗೆ ಮಾತ್ರ ಇದು ನಿಗದಿಯಾಗಿದೆ. ಈಗ ಅವನು ಕೆಲಸಗಾರ, ನಾನು ಮಾರುತಿ ಗ್ಯಾಸಿನ ಕೆಲಸ ಮಾಡ್ತೀನಿ ಅಂತೇಳಿ ಬಂದು ಮನೆ ದರೋಡೆ ಮಾಡ್ಕೊಂಡು ಹೋದರೆ ಯಾರು ಹೊಣೆ? ಅವನ ಹತ್ರ ಯಾವುದೇ ರೀತಿಯಲ್ಲಿ ಐಡೆಂಟಿ ಕಾರ್ಡ್ ಇಲ್ಲ, ಗುರುತಿನ ಚೀಟಿ ಇಲ್ಲ ಕೆಲವರಿಗೆ. ಯಾಕೆ ಮಾಲೀಕ ಸರ್ಕಾರದ ನಿಯಮನ ಪಾಲಿಸಿಲ್ಲ? ಯಾಕೆ ಇಲಾಖೆ ಇದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ? ಏಜೆನ್ಸಿಗಳಲ್ಲಿ ಯಾವ್ಯಾವ ನಿಯಮ ಪಾಲಿಸ್ ನಿಲ ನಿಯಮನ ಪಾಲಿಸ್ತಾರೆ ಅಂತೇಳಿ ಇದ್ರ ಉದ್ದೇಶ ಏನು? ಯಾಕೆ ಕಾರ್ಮಿಕ ಇಲಾಖೆ ಅಸಹಾಯಕತೆ ತೋರ್ತಾ ಇದೆ? ನಾಳೆ ಏನಾದರೂ ಕೋರ್ಟಿಗೆ ಇವರು ಕೇಸು ದಾಖಲಾತಿ ಮಾಡಿದರೆ ಕಾರ್ಮಿಕ ಇಲಾಖೆನೂ ಬರತಕ್ಕಂಥ ಅವಕಾಶವೂ ಇದೆ. ಅವರು ಸಹ ಬಂದು ಯಾಕೆ ಇವರಿಗೆ ನ್ಯಾಯ ಕೊಡಿಸ್ತಿಲ್ಲ ಅಂತೇಳಿ ನ್ಯಾಯದ ಮುಂದೆ ಹೇಳ್ತಕ್ಕಂಥ ಪರಿಸ್ಥಿತಿಯೂ ಇದೆ.
ಇದು ಎಲ್ಲದನ್ನೂ ಯೋಚನೆ ಮಾಡಿ ಕಾರ್ಮಿಕ ಇಲಾಖೆ ಅವ ಮಾಲೀಕ ಎಂಥವನೇ ಆಗಿರಲಿ, ಎಷ್ಟೇ ಪ್ರಭಾವಿ ಆಗಿರಲಿ, ಸೂಕ್ತ ಕ್ರಮ ತಗೊಳ್ಳೋದ ಜೊತೆಯಲ್ಲಿ ಈ ಕಾರ್ಮಿಕರಿಗಾಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕಾಗಿದೆ. ನೋಡಿ, ಇವತ್ತು ಎಷ್ಟೋ ಸಾವಿರ ಸಾವಿರ ಕೋಟಿ ಇರೋದ್ರ ಗತಿ ಏನಾಗಿದೆ ಅಂತೇಳಿ ಈ ಮಾಲೀಕನಿಗಿನ್ನೂ ಅರ್ಥ ಆಗಿಲ್ಲ. ಈ ಮಾಲೀಕನ ದೊಡ್ಡ ಸೆಲೆಬ್ರಿಟಿನ, ರಾಷ್ಟ್ರ ನಾಯಕನ? ಇವರು ನಾಲ್ಕು ಜನ ಪಾಲುದಾರರು ಯಾರು ಯಾರು ಅಂತೇಳಿ ಆ ದಾಖಲಾತಿಯನ್ನು ಕಾರ್ಮಿಕ ಇಲಾಖೆ ಪಡಿಬೇಕಾಗಿದೆ. ಇವರು ಯಾವಾಗ ನಾಲ್ಕು ಜನ ಪಾಲುದಾರರಾದರು ಅಂತೇಳಿ ಈ ಎಲ್ಲ ತನಿಖೆ ಮಾಡೋದ್ರ ಮುಖಾಂತರ ಇವರಿಗೆ ಏನಾದರೂ ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂದರೆ ಇವರು ಖಂಡಿತ ನ್ಯಾಯಾಲಯದ ಮೆಟ್ಲೇರೋದಂತೂ ಕಟು ಸತ್ಯ. ಆಮೇಲೆ ಯಾರು ಯಾರು ಕೋರ್ಟಿನ ಕಟಕಟೆಯನ್ನು ಹತ್ತುತ್ತಾರೋ ಮುಂದೆ ಅದೇ ಪರಿಣಾಮ ಬರುತ್ತೆ, ಹತ್ತತಕ್ಕಂಥ ಪರಿಣಾಮ ಬಂದೇ ಬರ್ತದೆ, ಪರಿಸ್ಥಿತಿ ಬಂದೇ ಬರ್ತದೆ. ಅದರಿಂದ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಈ ಅಮಾಯಕ ಇವರು ಐದು ಜನನೇ ಅಲ್ಲ, ಇಡೀ ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅಷ್ಟು ಜನಕ್ಕೂ ಈ ಮಾಲೀಕ ಏನೇನು ಸೌಲಭ್ಯಗಳನ್ನು ಕೊಡ್ತಿದ್ದೇನೆ ಅನ್ನೋದನ್ನು ತನಿಖೆ ಮಾಡಿ ಎಲ್ಲರಿಗೂ ಸಹ ಸಮನಾದ ರೀತಿಯಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಚಾನಲ್ಗೆ ತಿಳಿಸಬೇಕಾಗಿ ನಮಸ್ಕಾರ.